ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ ಮೇಡಮ್ ಅವರು ದರ್ಶನ್ ಸರ್ ಏನೋ ತೊಂದರೆ ಇರೋದ್ರಿಂದ ಕುದುರೆ ಎಲ್ಲ ಮಾರಾಟಕ್ಕೆ ಇಟ್ಟಿದ್ದಾರೆ ಅಂತ ದಯವಿಟ್ಟು ಖಾಸಗಿ ಚಾನೆಲ್ ನಲ್ಲಿ ಯಾವುದೋ ಒಂದ್ರಲ್ಲಿ ನೋಡಿದೆ ದಯವಿಟ್ಟು ಆ ಚಾನಲ್ ಅವರು ಒಂದ್ ಸ್ವಲ್ಪ ವಿಚಾರನ ತಿಳ್ಕೊಂಡು ಮಾತಾಡೋದು ತುಂಬಾ ಉತ್ತಮ ಇಲ್ಲ ಅಂದ್ರೆ ಸುಮ್ಮನೆ ಏನೇನೋ ವಿಚಾರಗಳನ್ನ ಜನಕ್ಕೆ ತಲುಪಬೇಡಿ ಅನ್ನೋದು ನಾನು ನನ್ನ ಒಂದು ಅನಿಸಿಕೆ ಯಾಕೆಂದ್ರೆ ಇವಾಗ ಈ ತೋಟ ನೋಡ್ಕೋದರ ನಾನೇ ಸೊ ನೀವು ಯಾವ ರೀತಿ ಮಾತಾಡ್ತಾ ಇದ್ರ ಸುಮ್ಮನೆ ಕುದುರೆ ಮಾರಾಟಕ್ಕೆ ಕಿತ್ತಿದ್ರೆ ಏನು ಇರ್ತಾ ಅನ್ನೋದು ಏನಕ್ಕೆ ಹಾಕಿದೀವಿ ಅನ್ನೋ ಬೋರ್ಡ್ ಅಲ್ಲಿ ಫಸ್ಟ್ ತಿಳ್ಕೊಳ್ಳಿ ಆ ಬೋರ್ಡ್ ಹಾಕಿ ನಾವು ಆಲ್ಮೋಸ್ಟ್ ಅಲ್ಲಿ ಒಂದೂವರೆ ವರ್ಷದ ಮೇಲೆ ಆಯ್ತು ಏನಕ್ಕೆ ಹಾಕಿದೀವಿ ಅಂತ ಅಂದ್ರೆ ಸುತ್ತಮುತ್ತ ಈಗ ಮೈಸೂರು ಸುತ್ತಮುತ್ತ ಆಗಿರ್ಬೋದು ಬೆಂಗಳೂರು ಹಾಸನ್ ಒಳ ಸುಮ್ಮನೆ ನಾನು ಹೇಳ್ತಾ ಇರೋದು ಈ ಸುತ್ತಮುತ್ತದಲ್ಲಿ ಯಾರಿಗಾರು ಒಬ್ರು ಕುದುರೆ ಸಾಕ್ಬೇಕು ಅನ್ನೋದು ಆಸೆ ಇರತ್ತೆ ಈಗ ಅವರು ಯಾವ ತರ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಏನು ಅನ್ನೋದು ಗೊತ್ತಿಲ್ಲ ಈಗ ಯಾರೋ ಸಿಗ್ತಾರೆ ರಾಜಸ್ಥಾನಿಂದ ಕುದುರೆಗಳು ಮಹಾರಾಷ್ಟ್ರ ಸಿಗುತ್ತೆ ಮತ್ತೆ ತಮಿಳ್ನಾಡಲೆಲ್ಲ ಎಲ್ಲೋ ಒಂದ್ ಕಡೆ ಇದೆ ಅಂತ ನಮಗೂ ಮಾಹಿತಿ ಇದೆ ಬಟ್ ಮಾಡ್ತಾರೆ ರಾಜಸ್ಥಾನ ಈಗ ಗೊತ್ತೋ ಗೊತ್ತಿಲ್ಲದೆ ಈಗ ನನಗೆ ಕುದುರೆ ಬಗ್ಗೆ ಗೊತ್ತಿಲ್ಲ ಈಗ ನಾನು ತಿಳ್ಕೊಂಡಿರೋದು ಈಗ ನನಗೂ ಸಾಕ್ಬೇಕಂತ ಆಸೆ ಇದೆ ತಿಳ್ಕೊಂಡ್ಮೇಲೆ ತಾನೇ ಸಾಕ್ಬೇಕಾಗಿರೋದು ಸುಮ್ಮನೆ ಯಾರೋ ಹೋಗ್ಬಿಟ್ಟು ಈಗ ರಾಜಸ್ಥಾನ ನಾನು ಕರ್ತೀನಿ ಅಂದ್ರೆ ಇಲ್ಲಿನ ಟ್ರಾವೆಲಿಂಗ್ ಎಷ್ಟು ದೂರ ಆಗುತ್ತೆ ಮತ್ತೆ ಅಲ್ಲೋಗಿತ್ತಂದ್ರೆ ಈಗ ಗೊತ್ತಿರೋರಿಗೆ ಕುದುರೆ ಬಗ್ಗೆ ಗೊತ್ತಿರೋರೇನೆ ಮೋಸ ಹೋಗ್ತದೊಂದ್ಸರಿ ಈಗ ಪಾಪ ಏನು ಗೊತ್ತಿಲ್ಲದೆ ಹೋಗಿ ಹೋಗಿ ಮೋಸ ಹೋಗೋದು ಗ್ಯಾರಂಟಿ ಅದಕ್ಕೋಸ್ಕರ ನಮ್ಮ ಯಜಮಾನ್ರು ಅವರ ಮನಸ್ಥಿತಿ ಏನು ಅಂತಂದ್ರೆ ಬೇಡ ಯಾರು ಮೋಸ ಬೇಡ ತರೋಣ ಒಳ್ಳೆ ರೇಟ್ಗೆ ತರೋಣ ಅದರನ್ನ ಒಂದು ಹತ್ತು ಸಾವಿರ ರೂಪಾಯಿ ಲಾಭ ಇಟ್ಬಿಟ್ಟು ಮಾರಣ ಅಂತ ಇದೇ ನಮ್ಗೆ ನಮಗೆ ಯಾವಾಗಲೂ ಹೇಳದವ್ರು ಯಾವ್ದೇ ಕುದುರೆ ಆದರೂ ಅಷ್ಟೇ ಇವತ್ತಿನ ದಿನ ಯಾವ್ಯಾವ ಬ್ಲೆಡ್ ಲೈನ್ಗಳ ಮೇಲೆ ಬರುತ್ತೆ ಲೋಕಲ್ ಕುದುರೆಗಳು ಸಿಗುತ್ತೆ ಈಗ ಪೋನಿ ಅಂತ ಇರುತ್ತೆ ಟಾಂಗಾ ಕುದುರೆ ಕುದುರೆಗಳಿರುತ್ತೆ ಸುಮಾರ್ ಅದರಲ್ಲೇ ಮಾರ್ವಾರಿ ಆ ಕಟೆವಾರಿ ಸುಮಾರು ಇದೆ ಅದರಲ್ಲೇ ವಿಭಿನ್ನ ಕುದುರೆಗಳಿರುತ್ತೆ ಇದು ಬಂದು ನೋಡಿ ಇದು ಬಂದು ಬರಾಕ್ ಪಿಂಟೋ ಅಂತ ಇಲ್ಲಿ ಇದು ಇದು ಹೊರಗಡೆ ದೇಶದಿದೆ ಸುಮ್ಮನೆ ಗೊತ್ತಿದ್ದರ ಮಾಹಿತಿಗಳನ್ನ ಏನೇನೋ ನೀವು ತಪ್ಪಾಗಿ ಮಾತ್ರ ತಿಳಿಸಿದ್ರೆ ಅದು ತಪ್ಪಾಗುತ್ತೆ ಸರ್ ಮಾರಾಟಕ್ಕೆ ಏನಕ್ಕೆ ಹಾಕಿದೀವಿ ಅಂತಂದರೆ ತಿಳ್ಕೊಳ್ಳಿ ಫಸ್ಟು ಯಾರಾದ್ರೂ ಸಾಕೋರಿದ್ರೆ ಬಂದು ವಿಚಾರಿಸಿ ತೊಗೊಂಬೋದು ಅನ್ನೋ ಒಂದು ಅಷ್ಟೇ ಒಂದು ಉದ್ದೇಶದಿಂದ ಮಾರಾಟಕ್ಕಿದೆ ಅಂತ ಹಾಕಿದ್ದೀವಿ ಇದೆಲ್ಲ ಗಂಡ್ ಕುದುರೆಗಳು ಇದೆಲ್ಲ ಸ್ಟಾಲಿಯನ್ಗಳು ಬರುತ್ತೆ ಗಂಡು ಕುದುರೆಗಳು ಹೆಣ್ ಕುದುರೆಗಳು ಅಲ್ಲಿದೆ ಈಗ ನೋಡಿ ಇದೆಲ್ಲ ಹೆಣ್ ಕುದುರೆಗಳು ಹೆಣ್ ಕುದುರೆಗಳಲ್ಲಿ ಕೊಟ್ಟರೆ ಜನಕ್ಕೆ ಅದು ತಪ್ಪಾಗಿ ಅರ್ಥ ಮಾಡ್ಕೊತಾರೆ ಅರ್ಥ ಮಾಡ್ಕೊಡಿ ನಾವು ಏನಕ್ಕೆ ಕೇಳ್ತೇವೆ ಅಂದ್ರೆ ಇದು ನಮ್ಮದು ವಹಿವಾಟು ನಡೀತಾ ಇರತ್ತೆ ಈ ಕುದುರೆ ತರ್ತೀವಿ ಈಗ ಇದು ತಂದು ಆಲ್ಮೋಸ್ಟ್ ಆಲ್ ಒಂದು ನಾಲ್ಕು ತಿಂಗಳಾಯ್ತು ಇದು ತಂದು ರಾಜಸ್ಥಾನಿಂದ ಬಂದಿದೆ ಆ ಥರ ಕುದುರೆಗಳು ತರ್ತೀವಿ ಯಾರು ಇಷ್ಟ ಇರೋರು ಬಂದು ತಗೊಬೋದು ತಗೊಂಡು ಅವರ ಒಂದು ಅವ್ರ ಹತ್ರ ಸಾಕಬೇಕು ಅಂತ ಅಂದರೆ ಖಂಡಿತ ಸಾಕ್ಬೋದು ಯಾರು ಇಲ್ಲೇನು ಕುದುರೆ ಸಾಕೆಲ್ಲ ಯಾವುದು ಇದಿಲ್ಲ ನಿರ್ಬಂಧನಗಳಿಲ್ಲ ಸೊ ಖುಲೆ ಸಾಕೋದ್ರೆ ಸಾಕ್ಬೋದು ಈಗ ಒಂದು ನಮ್ದು ಒಂದು ಕೆಟ್ಟ ಸಮಯ ಕೆಟ್ಟಗಳಿಗೆ ನಡೀತಾ ಇದೆ ಏನೂ ಮಾಡೋಕ್ಕಾಗಲ್ಲ ಒಳ್ಳೇದಾಗತ್ತೆ ಒಳ್ಳೆಯ ಒಳ್ಳೇದೇ ಆಗ್ಲೇಬೇಕು ನಾವೇನ್ ಹೇಳಕ್ ಬರ್ತಾ ಇದೀವಿ ಅಂತಂದ್ರೆ ಯಜಮಾನ್ರು ನಮ್ಮ ಯಜಮಾನ್ರು ಹೊರಗಡೆ ಇದ್ದಾಗ ಎಷ್ಟು ಜನಕ್ಕೆ ಜೀವನಾಂಶ ನಡೀತಿತ್ತು ಅಂಡ್ ಎಷ್ಟು ಜನಕ್ಕೆ ಕೆಲಸ ಸಿಗ್ತಿತ್ತು ಅದೆಲ್ಲ ನಾವೇನು ಹೇಳಬೇಕಾಗಿಲ್ಲ ಅದೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿದೆ ಅಂಡ್ ಲಾಕ್ ಡೌನ್ ಸಮಯದಲ್ಲಿ ಯಜಮಾನ್ರು ಒಂದು ಕರೆಗೆ ಎಷ್ಟು ದೇಣಿಗೆ ಬಂತು ಸರ್ಕಾರಕ್ಕೆ ಅದರಿಂದ ಎಷ್ಟು ಮೂಕು ಪ್ರಾಣಿಗೆ ಹೊಟ್ಟೆ ತುಂಬಿತು ಅದನ್ನು ನಾವೇನು ಹೇಳಬೇಕಾಗಿಲ್ಲ ನಿಮ್ಮ ಒಂದು ಚಾನೆಲ್ಗಳಲ್ಲೇ ನೀವೇ ತೋರಿಸಿದ್ದೀರಾ ಆ್ಯಂಡ್ ನಮ್ಮ ಲಾಸ್ಟ್ ಏನು ಹೇಳೋಕ್ಕೆ ಬರ್ತಾ ಇದೀನಿ ಅಂದರೆ ದಯವಿಟ್ಟು ನಮ್ಮ ಯಜಮಾನ್ರ ವಿಚಾರದಲ್ಲಾಗಲಿ ನಮ್ಮ ತೋಟದ ವಿಚಾರದಲ್ಲಾಗ್ಲಿ ಮತ್ತು ಫ್ಯಾಮಿಲಿ ವಿಚಾರ ಅವರ ಫ್ಯಾಮಿಲಿ ವಿಚಾರದಲ್ಲಾಗಲಿ ದಯವಿಟ್ಟು ತಪ್ಪು ತಪ್ಪು ಸಂದೇಶಗಳನ್ನ ಕೊಡಬೇಡಿ ಪ್ಲೀಸ್ ಅಂತ ಕೇಳ್ಕೊತಾ ಇದ್ದೀನಿ ದಯವಿಟ್ಟು ನಮ್ಮ ಅಂಬಲ್ ರಿಕ್ವೆಸ್ಟ್ ಇದನ್ನ ಸರಿಯಾದ ರೀತಿಯಲ್ಲಿ ಸರಿಯಾದ ಮಾಹಿತಿಗಳು ಕೊಡಿ ಥ್ಯಾಂಕ್ ಯು